ನೋಡಿ, ನಾನು ನಿನ್ನೆ ಕ್ಲಿಯರಾಗಿ ಹೇಳಿದ್ದೇನೆ, ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನೆ. ಅವರು ಹಳೆ ಕೇಸ್ಗಳನ್ನೆಲ್ಲ ಈಗ ಎಷ್ಟು ವರ್ಷ ಇಟ್ಕೊಳ್ಬೋದು? ಈಗ ಅವರು ಪೊಲೀಸ್ನಲ್ಲಿ ಅಷ್ಟು ವರ್ಷ ಆ ಕೇಸ್ಗಳು ಇಟ್ಕೊಂಡಿರೋದೇ ಸರಿ ಇಲ್ಲ. ಈಗ ಹಿಂದೆ ಅವರು ಸರ್ಕಾರ ನಡೆಸಿದ್ದಾರೆ, ನಾಲ್ಕು ವರ್ಷ ಅವರು ಕೂಡ ಸರ್ಕಾರ ನಡೆಸಿದ್ದಾರೆ, ಹಿಂದೆ ಮಾನ್ಯ ಯಡಿಯೂರಪ್ಪನವರು ಕೂಡ ಸರ್ಕಾರ ನಡೆಸಿದ್ದಾರೆ. ಈ ರೀತಿ ಹಳೆ ಕೇಸ್ಗಳಿರೋದು ಸರಿನಾ? ಅದಕ್ಕೆ ನಾವು ನೋಡಪ್ಪ, ಈ ಹಳೆ ಕೇಸ್ಗಳನ್ನೆಲ್ಲ ಯಾನು ಒಂದು ನ್ಯಾಯ ಈ ಈ ಕಡೆ ಆಗಿದ್ರು ಅದು ಆಗ್ಬೋದು, ಆ ಕಡೆ ಆದರೆ ಆಗ್ಬೋದು, ಅವ್ರಿಗೆ ಪನಿಷ್ ಆಗ್ಬೋದು, ಇದೆಲ್ಲ ಖುಲಾಸೆ ಮಾಡ್ಬೋದು. ಅದನ್ನು ಕೇಸನ್ನು ಇಟ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂತೇಳಿ ಅವರು ರಿವ್ಯೂ ಮಾಡುವಾಗ ಮಾಡಿದ್ದಾರೆ ವಿನಃ ಅದನ್ನು ಸ್ಪೆಸಿಫಿಕ್ಕಾಗಿ ಅದೊಂದೇ ಕೇಸ್ ಮಾಡಿದರೆ ನಾನು ನಾನು ಒಪ್ಕೊಳ್ತೀನಪ್ಪ, ನಾನು ಹೌದು ತಪ್ಪಾಗಿದೆ ನಮ್ಮದು ಅಂತ ಹೇಳ್ಬೋದು. ಆದರೆ ಎಲ್ಲ ಕೇಸ್ಗಳನ್ನು ಕೂಡ ನಾ ಮೂವತ್ತೆರಡು ಕೇಸ್ಗಳು ಮಾಡುವಾಗ ಅದನ್ನು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಅದಕ್ಕೆ ಇನ್ನೇನಾದರೂ ಅರ್ಥ ಅದನ್ನು ಕಲ್ಪಿಸೋದು ಅಗತ್ಯ ಇಲ್ಲ ಅಂತ ನೆನ್ನೆನೂ ಹೇಳಿದ್ದೇನೆ, ಈಗಲೂ ಹೇಳ್ತೀನಿ.
ಅಲ್ಲ ಸರ್, ರಾಮ ಬ ಮಂದಿರ ಉದ್ಘಾಟನೆ ಸಮಯ ಅಂತಲೇ ತಗಲ್.
ಅದೇನ್ರಿ ಅದು ಕೋಇನ್ಸಿಡೆನ್ಸ್ ಆಗಿದೆ, ಕೋಇನ್ಸಿಡೆನ್ಸ್ ಆಗಿದೆ.
ಹಾಂ ಸರ್.
ಈಗ ಆ ಬೇರೆ ಕೇಸ್ನಲ್ಲೂ ಕೂಡ ಬೇರೆ ಹಿಂದೂಗಳಿಲ್ವಾ ಅಲ್ಲಿ?
ಹ್ಞೂ ಹ್ಞೂ
ಬೇರೆ ಮೂವತ್ತೆರಡು ಕೇಸ್ನಲ್ಲಿ ಬೇರೆ ಕೇಸ್ಗಳಿದ್ದಾವಲ್ಲ, ಅದರೊಳಗಡೆ ಹಿಂದೂಗಳಿಲ್ವಾ? ಅನೇಕ ಜನ ಇದ್ದಾರೆ, ಹಿಂದೂಗಳಿದ್ದಾರೆ. ಅವರು ಅವ್ರನ್ನ ಮತ್ತೆ ಯಾಕೆ ನಾವು ಇದಕ್ಕೆ ಹೋಲಿಕೆ ಮಾಡಬಾರ್ದು? ಸುಮ್ಮನೆ ಅದನ್ನು ರಾಜಕೀಯ ಉದ್ದೇಶದಿಂದ ಇದನ್ನು ಮಾಡೋದು ಸರಿ ಇಲ್ಲ ಅಂತ ನಾನು ನಿನ್ನೆ ಹೇಳಿದ್ದೇನೆ, ಈಗಲೂ ಅದೇ ಹೇಳ್ತೇನೆ.
ಅಲ್ಲ, ನೀವೇ ಅವಕಾಶ ಮಾಡಿಕೊಟ್ಟಂಗೆ ಆಯ್ತಾ ಸರ್ ಅವ್ರು ಮಾತನಾಡಕ್ಕೆ ಮಾತನ್ನ ಮಾತನಾಡಕ್ಕೆ ಮಾತಾಡೋಕ್ಕೆ?
ನಾನು ಯಾಕೆ ಅವಕಾಶ ಮಾಡ್ಕೋದು? ಕಾನೂನು ರೀ, ನೆಲದ ಕಾನೂನು ಇದು.
ಹಾಂ ಸರ್.
ಅದನ್ನು ನೀವು ಯಾಕೆ ಅದನ್ನು ಆ ರೀತಿ ತಿಳ್ಕೊಳ್ತೀರಾ? ನೆಲದ ಕಾನೂನು ಇದು. ನೆಲದ ಕಾನೂನಿನ ಪ್ರಕಾರ ಈ ಮೂವತ್ತೆರಡು ಜನಕ್ಕೆ ಆಗಿರೋದು ಅಲ್ಲದೆ ಇದು ನಿಮ್ಮೊಬ್ಬರಿಗೆ ಆಗಿದೆಯಾ? ಹಾಗಾದ್ರೆ ನಿಮ್ಮೊಬ್ಬರಿಗೆ ಒಂದು ನ್ಯಾಯ, ಅವರಿಗೆಲ್ಲ ನ್ಯಾಯ ಇಲ್ವಾ? ಅವರೆಲ್ಲ ಅನೇಕ ಜನ ಹಿಂದೂಗಳಿಲ್ವಾ ಅದರಲ್ಲಿ? ಸುಮ್ಮನೆ ಅದನ್ನು ಬೇಕು ಅಂತೇಳಿ ರಾಜಕೀಯ ಮಾಡೋದು ಸರಿ ಕಾಣಿಸೋದಿಲ್ಲ ಅಂಥೇಳಿ ಮತ್ತೊಂದು ಸಾರಿ ನಾನು ಹೇಳ್ತೇನೆ, ಇದಕ್ಕೆ ಯಾವ ರಾಜಕೀಯ ಬಣ್ಣ ಬೇಡ. ಅದು ಕಾನೂನು ಏನು ಕ್ರಮ ಮಾಡುತ್ತೋ ಕಾನೂನು ಪ್ರಕಾರ ಏನಾಗುತ್ತೋ ಆಗತ್ತೆ.
ಸರ್, ಹುಬ್ಳಿ ಮಾತ್ರ ಪೆಂಡಿಂಗ್ ಇದ್ದಿದೆ ಸರ್, ಬೇರೆ ಎಲ್ಲ ಕಡೆಗೂ ಕೊಟ್ಟ ಆಗ್ತಾ ಇದೆ, ಎಲ್ಲ ಕಡೆಗೂ ಆಗ್ತಾ ಇದೆ.
ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಹೌದು, ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಅವರವರು ಜುರಿಸ್ಡಿಕ್ಷನ್ನಲ್ಲಿ ಎಸ್ ಪಿಗಳು, ಕಮಿಷನರ್ಗಳು ಅವರವರು ಅದನ್ನೆಲ್ಲ ಮಾಡ್ತಿದ್ದಾರೆ. ಅದನ್ನು ಬಿಟ್ಟು ನಾವು ಸುಮ್ಮನೆ ಇದಕ್ಕೋಸ್ಕರ ಮಾಡಿದ್ದಾರೆ ಅಂತೇಳಿ ರಾಜಕೀಯ ಬಣ್ಣ ಮಾಡೋದು ಸರಿ ಕಾಣಿಸಲ್ಲ ಅಂತೇಳಿ ಮತ್ತೊಂದು ಸಾರಿ ಹೇಳ್ತೇನೆ ನಮ್ಮ ಬಿ ಜೆ ಪಿಯ ಸ್ನೇಹಿತರಿಗೆ.
ಸರಿ.
ಸರ್, ತಾವು ನಿನ್ನೆ ಕೂಡ ಕಮಿಷನರ್ ಜೊತೆ ನಾನು ಮಾತನಾಡ್ತೀನಿ, ಕೇಸ್ನ ಇಂಟೆನ್ಸಿಟಿ ಏನು ಎತ್ತ ಅನ್ನೋದ್ರ ಬಗ್ಗೆ ಅಂತ ಮಾತಾಡಿದ್ದಾರೆ.
ಜಸ್ಟ್ ಎ ನಾರ್ಮಲ್ ಕೋರ್ಸ್ ಈಗ ಆಗಿದಪ್ಪ, ಹಿಂದೆ ಘಟನೆ ಆಗಿತ್ತು, ಅದನ್ನು ಎಲ್ಲ ಈಗ ತೆಗ್ದಾಕ್ಬೇಕಲ್ಲ. ಅವನ್ನ ಒಂದು ಈಗ ಈ ಕಡೆ ಆದರೂ ನ್ಯಾಯ ಆದರೂ ಆಗಬೇಕು, ಇಲ್ಲ ಅದು ಖುಲಾಸೆ ಆಗಬೇಕು. ಅದನ್ನು ಮಾಡೋದಕ್ಕೆ ಅದೊಂದೇ ತಗೊಂಡಿದ್ರೆ ನಾನು ಒಪ್ಕೊಳ್ತೀನಿ, ಖಂಡಿತ ಒಪ್ಕೊಳ್ತೀನಿ ನಾನು. ಅದನ್ನೊಂದೇ ಅದನ್ನು ಐಸೋಲೇಟ್ ಮಾಡಿ ಈ ಅಯೋಧ್ಯ ಇದು ಉದ್ಘಾಟನಾ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ಹೇಳಿದರೆ ನಾನು ನಾನು ಅದಕ್ಕೆ ಒಪ್ಕೊಳ್ತೀನಿ. ಆ ರೀತಿ ಆಗಿಲ್ಲ.
ಈ ಕೇಸ್.
ವಿಚಾರ ಕಮಿಷನರ್ ತಮ್ಮ ಗಮನಕ್ಕೆ ತಂದು ಆಕ್ಷನ್ ಮಾಡಿದಾರಲ್ಲ, ಅವ್ರ ಲೆವೆಲಲ್ಲಿ ಆಗಿದೆ.
ಇಲ್ಲ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮಗೇನು ಗಮನಕ್ಕೆ ಬ ತರೋದಿಲ್ಲ. ಅವ್ರ ಪಾಡಿಗೆ ಅವರು ಆನ್ the daily basis ಅವ್ರು ಮಾಡ್ಕೊಳ್ತಾರೆ. ನಮ್ಮ ಇಂಟರ್ಫಿಯರೆನ್ಸ್ ಆಗಲಿ, ನಮ್ಮ ಡೈರೆಕ್ಷನ್ಸ್ ಆಗಲಿ ಅಗತ್ಯ ಇರೋದಿಲ್ಲ. ಅವರವರ ಅವರಿಗೆ ಕಾನೂನು ಪುಸ್ತಕ ಕೊಟ್ಟಿಲ್ವ ಕೈಗೆ? ಅದೇ.
ಸರ್, ಈಗ.